Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಬಂದು ನಾನು ಅಡುಗೆ ಮನೆ ಕ್ಲೀನಾಗಿರುತ್ತೆ, ಆಲ್ಮೋಸ್ಟ್ ಅಡುಗೆ ಮನೆ ನೀಟಾಗಿ ಇಟ್ಟಿರ್ತೀನಿ. ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಅಡುಗೆ ಮನೆ ಗಲೀಜಾಗಿದೆ ನೋಡಿದ ತಕ್ಷಣ ನನಗೆ ದಿನ ಇಡೀ ಎಲ್ಲ ಬೋರ್ ಬೋರ್ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ನೈಟೇ ಅಡುಗೆ ಮನೆ ಯಾವಾಗಲೂ ಕ್ಲೀನಾಗಿ ಇಟ್ಟಿರ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಆದರೂ ಒಂದು ಸರಿ ಸ್ಟವ್ ಸ್ಟವ್ನ ಒರೆಸ್ಬಿಟ್ಟು ಸಜ್ಜ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ಕ್ಲೀನ್ ಅಂದರೆ ಒಂದು ಸರಿ ಯಾವ್ದು ಬಟ್ಟೆ ಮಾಡ್ಕೊಂಡು ಒರೆಸ್ತೀನಿ ಅಷ್ಟೇನೇನೆ. ಅದನ್ನು ಮಾಡಿಬಿಟ್ಟು ಬಿಸಿನೀರನ್ನು ಕಾಯೋಕೆ ಇಟ್ಬಿಟ್ಟು ತಿಂಡಿಗೆ ಇಲ್ಲಿ ಏನೇನು ತರಕಾರಿ ಬೇಕು ಎಲ್ಲನೂ ತೆಗ್ದು ಇಡ್ತಾಯಿದ್ದೀನಿ. rakshi ನೈಟೇನೆ ಹೇಳಿದ್ದ ಏನು ಬೇಕು ಅಂತ. ಪನ್ನೀರಿತ್ತು, ಅದಕ್ಕೆ ಫ್ರೆಶ್ಶಾಗಿ ಪನ್ನೀರ್ ತಂದಿದ್ದೆ ಮತ್ತು ವೆಜಿಟೇಬಲ್ಸ್ ಎಲ್ಲನೂ ತಂದಿದ್ದೆ. ಹಾಗಾಗಿ ಅಮ್ಮ ಪನ್ನೀರ್ ಪಲಾವ್ ಮಾಡಿ ಅಂತ ಹೇಳಿದ್ದ. ಪನ್ನೀರ್ ಒಂದನ್ನೇ ಅವ್ನು ನೋಡಿದ್ದು, ಪನ್ನೀರ್ ಪಲಾವ್ ಮಾಡಿ ಅಂತ ಹೇಳಿದ್ದ. ಅದಕ್ಕೆ rakshi ತುಂಬ ದಿನಗಳಾದಮೇಲೆ ಏನನ್ನೋ ಪಾಪ ಬಾಯ್ಬಿಟ್ಟು ಕೇಳ್ಕೊಂಡಿದ್ದಾನೆ. ಅವನಿಗೆ ತುಂಬ ಇಷ್ಟ ಅಂದರೆ ಪನ್ನೀರು ಅದರಲ್ಲಿ ಇರಬೇಕಷ್ಟೇ, ಅವ್ನು ತಿನ್ನಲ್ಲ, ಆದರೆ ಪನ್ನೀರನ್ನು ತಿನ್ನಲ್ಲ, ಆದರೆ ಅದಕ್ಕಾಗಿ ಪಲಾವ್ ಮಾಡಿ ಅಂತ ಮಾತ್ರ ಹೇಳಿದ್ದ. ಹಾಗಾಗಿ ಅವ್ನು ರಿಕ್ವೆಸ್ಟ್ ಮಾಡಿದ್ನಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಪನ್ನೀರ್ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆ rakshiಗೆ ಸಾಮಾನ್ಯವಾಗಿ ನಾರ್ಮಲ್ ಪಲಾವೇ ಇಷ್ಟ ಆಗುತ್ತೆ, ತಿಂತಾನೆ. ಆದರೂ ನಾನೇನು ಅಂದ್ಕೊಂಡೆ ಅಂದರೆ ಪನ್ನೀರ್ ಹಾಕಿ ಮಾಡಿದ್ರೆ ಇವತ್ತು ಇಷ್ಟಪಟ್ಟು ತಿಂತಾನೇನೋ, ಅವನೇ ಕೇಳಿದ್ದಾನಲ್ಲ ಅಂತ ಹೇಳ್ಬಿಟ್ಟು ನಾನು ಪನ್ನೀರ್ ಪಲಾವ್ ಮಾಡಿಕೊಟ್ರೆ, ಇಲ್ಲ ಅಮ್ಮ ನಾನು ಆದರೂ ಪನ್ನೀರ್ ತಿನ್ನಲ್ಲ, ಆದರೆ ಅದಕ್ಕೆ ಹಾಕಿ ನೀವು ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದ. ಹೋಗಲಿ ಬಿಡಪ್ಪ, ನಿನಗೆ ಏನು ಇಷ್ಟನೋ ಅದನ್ನೇ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಪಲಾವ್ಗೆ ಅವನಿಗೆ ರೆಡಿ ಮಾಡ್ತಾಯಿದ್ದೀನಿ. ಪ್ರತಿದಿನ ಬೆಳಗ್ಗೆ ನನಗೆ ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ. ಅಂದರೆ ಅವಾಗೆಲ್ಲ ಜೀರಿಗೆ ನೀರು ಈ ಥರದ್ದನ್ನೆಲ್ಲ ಕುಡಿತಾ ಇದ್ದೆ. ಇವಾಗೆಲ್ಲನೂ ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಮತ್ತು ನನ್ನ ಡೈಲಿ ರುಟೀನ್ಗೆ ಹೋಗಬೇಕು ಅಂತ ಅನ್ಕೋತಾ ಇದ್ದೀನಿ, ಆಗ್ತಾನೇ ಇಲ್ಲ, ನೋಡೋಣ. ಹೊಸ ವರ್ಷದಿಂದ ಒಂದು ಚಾಲೆಂಜ್ನ ನನಗೆ ನಾನೇ ಮಾಡಿಕೊಂಡು ಒಂದು ಹೊಸ ವ್ಲಾಗ್ನ ಮಾಡಿಕೊಂಡು, ಅಂದರೆ ನನ್ನ ಒಂದು ಹೊಸ ಲೈಫ್ ಸ್ಟೈಲ್ನ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆದಷ್ಟು ಅದನ್ನು ಮಾಡ್ತೀನಿ. ಬಿಸಿನೀರನ್ನು ಕುಡಿದೆ, ಬಿಸಿನೀರು ಕುಡಿದು ಆಮೇಲೆ ವೆಜಿಟೇಬಲ್ಸ್ನೆಲ್ಲ ಹೆಚ್ಕೋತಾ ಇದ್ದೀನಿ, ಏನೇನು ಬೇಕು ಎಲ್ಲ. ನಾನು ಪನ್ನೀರು ಸ್ವಲ್ಪ ಹಾರ್ಡಾಗಿತ್ತು, ಹಾಗಾಗಿ ನಾನು ಆದಷ್ಟು ಒಂದು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಿಗೆ ಅದನ್ನು ಹಾಕಿದೆ, ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು. ನಾನು ತುಂಬ ಗಟ್ಟಿ ಇರುತ್ತಲ್ಲ ಅದನ್ನು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಕೆಲವೊಬ್ಬರು ಫ್ರೈ ಮಾಡಾಕ್ತಾರೆ, ನನಗೇನು ಅಷ್ಟು ಇಷ್ಟ ಆಗೋದಿಲ್ಲ ಫ್ರೈ ಮಾಡಾಕೋದಕ್ಕೆ. ಈ ಕಡೆ ಎಲ್ಲ ಮಸಾಲೆನ ಇಟ್ಟಿದ್ದೀನಿ ರುಬ್ಬೋದಕ್ಕೆ. ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ರುಬ್ಬೋದಕ್ಕೆ ಹಾಕಿ ರುಬ್ಬಬೇಕು. ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳಿ, ನಮಗೆ ಕಾಯಿ ತುರಿ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಕಾಯಿ ತುರಿ ಇಷ್ಟ ಆಗೋದಿಲ್ಲ. ಪನ್ನೀರ್ ಪಲಾವ್ನ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಒಂದು ಕಡೆ ಎಣ್ಣೆನ ಇಟ್ಟಿದ್ದೀನಿ, ಮಸಾಲೆನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ ನಾನು, ರುಬ್ಬಿ ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ತರಕಾರಿನೆಲ್ಲ ಒಂದು ಕಡೆ ಸೋಸಿ ಇಟ್ಕೊಂಡಿದ್ದೀನಿ ಎಲ್ಲನೂ ತೊಳೆದು. ಪ್ಲೈನಾಗಿ ನಾನು ಮಸಾಲೆ ಏನು ಜಾಸ್ತಿ ಹಾಕೋದಿಲ್ಲ. ಮಸಾಲೆ ಜಾಸ್ತಿ ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಬೇರೆ ಏನು ಮಸಾಲೆ ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಸ್ವಲ್ಪ ಚಕ್ಕೆ, ಲವಂಗ, ಮರಾಠ ಮೊಗ್ಗು ಈ ಥರದನ್ನೆಲ್ಲ ನೀವು ಹಾಕ್ಕೋಬೋದು, ಆ್ಯಡ್ ಮಾಡ್ಕೋಬೋದು. ನಾನು ಪ್ಲೈನಾಗಿ ಒಂದು ಸ್ವಲ್ಪ ಸಾಸಿವೆ ಹಾಕಿದೆ, ಮತ್ತು ಕ್ಯಾಪ್ಸಿಕಮ್ಮು ಈರುಳ್ಳಿನ ಹಾಕಿದ್ದೀನಿ, ಅದನ್ನು ಸ್ವಲ್ಪ ಮಗ್ಸಿದ್ದೀನಿ. ನಮ್ಮನೆ ಪಲಾವ್ ಎಲೆ ಈ ಥರದ್ದನ್ನೆಲ್ಲ ಜಾಸ್ತಿ ಇಷ್ಟಪಡೋದಿಲ್ಲ. ನಂದೀಶ್ ಅವ್ರಿಗೆ ಜಾಸ್ತಿ ಮಸಾಲೆ ಮಸಾಲೆ ಅಂತ ಅನಿಸ್ಬಿಡುತ್ತಂತೆ, ಹಾಗಾಗಿ ಅವರು ಜಾಸ್ತಿ ಆ ಥರ ಮಸಾಲೆ ಹಾಕ್ಬೇಡ ಅಂತ ಹೇಳ್ತಾರೆ. ನಾನು ಅದಕ್ಕೆ ರುಬ್ಬೋದಕ್ಕೆ ಹೇಳಿದ್ನಲ್ಲ ಚಕ್ಕೆ ಲವಂಗ, ಅದನ್ನು ಮಾತ್ರ ಒಂದು ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಟೇಸ್ಟ್ಗೆ ಒಂದು ಸ್ವಲ್ಪ ಲಾಸ್ಟಲ್ಲಿ ಗರಂ ಮಸಾಲ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಕಸೂರಿ ಮೇಥಿ ಈ ಥರದನ್ನೆಲ್ಲ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಂದೀಶ್ ಅವರು ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರಲ್ಲ ಆ ಥರ ಸ್ಟೈಲ್ ಆಗಿಬಿಡುತ್ತೆ, ಆ ಥರ ಬೇಡ ಮನೇಲೇ ಮಾಡು, ಮನೇಲಿ ನೀನು ಯಾವ ರೀತಿ ನಾರ್ಮಲಾಗಿ ಮಾಡ್ತೀಯೋ ಅದೇ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ನಾನು ಸಿಂಪಲಾಗಿ, ನನಗೆ ಜಾಸ್ತಿ ಮಸಾಲ ಸ್ಪೈಸಿಯಾಗಿರೋದಂದರೆ ತುಂಬ ಇಷ್ಟ, ಅವ್ರಿಗೆ ಜಾಸ್ತಿ ಸ್ವಲ್ಪ ಸ್ಪೈಸಿಯಾಗಿರೋದು ಇಷ್ಟ ಆಗಲ್ಲ. ಸ್ವಲ್ಪ ಈರುಳ್ಳಿ ಕ್ಯಾಪ್ಸಿಕಮ್ಮು ಅದು ಸ್ವಲ್ಪ ಫ್ರೈ ಆದಮೇಲೆ ನಾನು ತರಕಾರಿನ ಹಾಕಿ ಬಾಡಿಸ್ಕೊಂಡೆ. ತರಕಾರಿನೂ ಸ್ವಲ್ಪ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ವ ಅದನ್ನು ಹಾಕಿ ಹುರ್ಕೋತಾ ಇದ್ದೀನಿ. ಅದು ಹಸಿ ವಾಸನೆ ಹೋಗಿ ಸೈಡಲ್ಲಿ ಎಣ್ಣೆ ಬಿಡ್ತಾಯಿದೆ ನೋಡಿ, ಅಲ್ಲಿವರೆಗೂ ನೀಟಾಗಿ ಹುರ್ಕೋಬೇಕು. ಆಮೇಲೆ ಸ್ವಲ್ಪ ನಾನು ಅಚ್ಕಾರದ ಪುಡಿ ಹಾಕ್ತೆ, ಸ್ವಲ್ಪ ಖಾರ ಕಮ್ಮಿ ಇದೆ ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಅಚ್ಕಾರದ ಪುಡಿ ಹಾಕಿದ್ದೀನಿ. ಮತ್ತು ಒಂದು ಕಾಲು ಸ್ಪೂನು ಧನಿಯಾ ಪೌಡರ್ನು ಸುಧಾ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅಳತೆ ಮಾಡಿಕೊಂಡು ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಉದುದ್ರಾಗಿ ಆ ನೀರನ್ನು ಹಾಕ್ಕೊಂಡು ನಂತರ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಲಾಸ್ಟಲ್ಲಿ ಪನ್ನೀರನ್ನ ಹಾಕ್ಕೊಂಡೆ. ನಮಗಿರ ಈ ರೀತಿ ದಪ್ಪು ದಪ್ಪು ಸ್ಲೈಸ್ ಇದ್ದರೆ ತುಂಬ ಇಷ್ಟ ಆಗುತ್ತೆ. ನಿಮಗೆ ಸ್ವಲ್ಪ ಚಿಕ್ಕ ಚಿಕ್ಕದನ್ನೇ ಬೇಕಾದರೂ ಮಾಡಿ ಹಾಕ್ಕೋಬೋದು. ಲಾಸ್ಟಲ್ಲಿ ಸ್ವಲ್ಪ ಕತ್ ಕೊತ್ತಂಬರಿ ಮತ್ತು ಪುದೀನನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಲ್ ಹಾಕ್ಸಿದ್ರೆ ಸಾಕು. ಒಂದು ಕಡೆ ರಾಯ್ತಾನ ರೆಡಿ ಮಾಡ್ಕೋತಾ ಇದ್ದೀನಿ. ರಾಯ್ತ ಇಲ್ಲ ಅಂದರೆ ಪಲಾವು ಅಷ್ಟೊಂದು ಟೇಸ್ಟಾಗಿರಲ್ಲ. ಅಂದರೆ ನನಗೆ ಸ್ವಲ್ಪ ಬರೀ ಪ್ಲೈನ್ ಪಲಾವ್ ತಿನ್ನೋದಕ್ಕೆ ಇಷ್ಟ, ಆದರೆ ನಂದೀಶ್ ಅವ್ರಿಗೆ ರಾಯ್ತ ಇರಲೇಬೇಕು. ಅದು ಅವ್ರಿಗೆ ಗಟ್ಟಿ ಮೊಸರನ್ನ ಹಾಕಿ ಈ ಥರ ಎಲ್ಲ ನೀಟಾಗಿ ಜಾಸ್ತಿ ಈರುಳ್ಳಿ ಎಲ್ಲ ಹಾಕಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ಪರ್ಸ್ನಲಿ ಪಲಾವ್ ಅಂದರೆ ತುಂಬಾ ಫೇವ್ರೇಟು. ಕೆಲವೊಂದು ಇದೆ ಅವ್ರಿಗೆ ಇಷ್ಟು ಅಂತಲೇ, ಆ ರೀತಿ ಐಟಮ್ಸ್ನ ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಪಲಾವನ್ನ ಯಾವಾಗಲೂ ನಾನು ಸ್ವಲ್ಪ ಚೆನ್ನಾಗಿ ಅವ್ರಿಗೆ ಇಷ್ಟ ಆಗೋ ರೀತಿಯೇ ಮಾಡಿ ಕೊಡ್ತೀನಿ. ರಾಯ್ತ ಎಲ್ಲ ಮಾಡಿಟ್ಟರೆ ಅದು ಈರುಳ್ಳಿ ಎಲ್ಲ ನೀಟಾಗಿ ರಸ ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಕಡೆ ರಾಯ್ತ ಆಯಿತು, ಒಂದು ಕಡೆ ಪಲಾವನ್ನು ಸುಧಾ ರೆಡಿ ಆಯಿತು. ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಾಗಿದೆ ಅಂತ. ಜಾಸ್ತಿ ನನಗೆ ಡಾರ್ಕ್ ಕಲರೆಲ್ಲ ಇದ್ದರೆ ಇಷ್ಟ ಆಗೋಲ್ಲ ಪಲಾವು, ಹಾಗಾಗಿ ಈ ರೀತಿ ಪ್ಲೈನಾಗೇ ಮಾಡಿಕೊಂಡೆ. ನೀವಿನ್ನು ಸ್ವಲ್ಪ ಗ್ರೀನ್ ಕಲರೆಲ್ಲ ಬೇಕು ಅಂದರೆ ಕೊತ್ತಂಬರಿ ಮತ್ತು ಪುದೀನ ಇದನ್ನೆಲ್ಲ ರುಬ್ಬಿ ಹಾಕಿ ಮಾಡಿದ್ರೆ ಸ್ವಲ್ಪ ಗ್ರೀನ್ ಕಲರ್ ಬರುತ್ತೆ. ಕೆಲವೊಬ್ಬರು ಫುಡ್ ಕಲರ್ ಹಾಕ್ತಾರೆ, ಕಲರ್ ಬರಲಿ ಅಂತ ಹೇಳ್ಬಿಟ್ಟು. ನಾನು ಈ ರೀತಿ ವೈಟಾಗೇ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಪಲಾವ್ ಅಂತೂ.
ಇಲ್ಲಿ rakshi ಲಂಚ್ ಬಾಕ್ಸ್ ರೆಡಿಯಾಗಿದೆ. ಇದು ಸುಬ್ಬುಗೆ. ನಾನು ಏನೇ ಸ್ವಲ್ಪ ಸ್ಪೆಷಲ್ ಮಾಡಿದ್ರು ಸುಬ್ಬುಗೆ ಕೊಡೋದು ಇಷ್ಟ. ಹಾಗಾಗಿ ಅವನಿಗೆ ಸಪ್ರೇಟಾಗಿ ತೊಗೊಂಡು ಹೋಗ್ತಾಯಿದ್ದೀನಿ. ಅವ್ನು ಕೊಟ್ಬಿಟ್ಟು ಬಂದ್ಬಿಡ್ತೀನಿ, ಅವನು ಬಿಸಿ ಬಿಸಿ ಇದ್ದಾಗ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು.
ಪಪ್ಪಾಯನೂ ಇತ್ತು, ಸ್ವಲ್ಪ ಅದನ್ನು ಕಟ್ ಮಾಡಿಕ್ಕಿದ್ದೆ. ನಾನು ರಕ್ಷಿನ ಬಿಡೋಕೆ ಹೋಗೋಷ್ಟರಲ್ಲಿ ಇವತ್ತು ಟೈಮ್ ಆಗೋಗ್ಬಿಟ್ಟಿತ್ತು, ತಿಂಡಿ ತಿನ್ನೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಚಿಕ್ಕ ಚಿಕ್ಕ ಪೀಸ್ನ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಂಡು ತಿಂದೆ. ಮಕ್ಕಳಿಗೆ ತುಂಬ ಒಳ್ಳೆಯದು ಪಪ್ಪಾಯ, ಬೆಳಗ್ಗೆ ಟೈಮಿಗೆ ಕೊಟ್ಟರೆ. ಡಯಟ್ ಮಾಡೋರ್ಗಂತೂ ಇನ್ನೂ ಒಳ್ಳೆಯದು. ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ನಾನು ಇನ್ಮೇಲೆ ಶುರು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಪಲಾವು ಒಂದು ಸರಿ ನಿಮ್ಮ ಮನೇಲಿ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ ಪನ್ನೀರ್ ಪಲಾವ್ ಅಂತೂ. ಸ್ವಲ್ಪ ಜಾಸ್ತಿ ಮಸಾಲ ಬೇಕು ಅನ್ನೋರು ಇನ್ನೊಂದು ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ರಕ್ಷಿನ ಬಿಟ್ಟು ಬಂದು ಆಮೇಲೆ ನಾನು ತಿಂಡಿನ ತಿಂತಾಯಿದ್ದೀನಿ, ತುಂಬ ಚೆನ್ನಾಗಾಗಿತ್ತು. ತಿಂಡಿ ಎಲ್ಲ ತಿಂದು ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿತ್ತು, ಬಟ್ಟೆ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳಿಗಂತೂ ಮನೆ ಕೆಲಸ ಮುಗಿಯೋದೇ ಇಲ್ಲ. ಮನೇಲಿ ಹೆಣ್ಮಕ್ಳು ಮಾಡೋವಂಥ ಕೆಲಸಗಳು ತುಂಬಾ ಇರುತ್ತೆ. ನಾವೇ ಹುಡುಕೊಂಡು ಹುಡುಕೊಂಡು ಒಂದೊಂದು ಒಂದೊಂದು ಕೆಲಸ ಮಾಡ್ತಾಯಿದ್ರೆ ಎಷ್ಟು ಕೆಲಸ ಅಂತ ಮಾಡೋದು, ಒಂದು ನಿಮಿಷನೂ ಫ್ರೀನೇ ಇರೋದಿಲ್ಲ, ಅಷ್ಟು ಕೆಲಸ ಇರುತ್ತೆ. ನನಗಂತೂ ಇತ್ತೀಚೆಗೆ ಎಷ್ಟು ಟೈಮ್ ಇದ್ದರೂ ಸಾಲೋದೇ ಇಲ್ಲ ಅಂತ ಅನಿಸುತ್ತೆ. ನಾನೇನಾದರೂ ಮನೆ ಕೆಲಸ ಬೇಗ ಮಾಡ್ಕೊಂಡಿದ್ರೆ ರಕ್ಷಿದೇನಾದರೂ ಬೇರೆ ಕೆಲಸ ಇರುತ್ತೆ, ರಕ್ಷಿ ಕೆಲಸ ಮುಗಿಸ್ಕೊಂಡಿದ್ರೆ ನನ್ನ ಎಡಿಟಿಂಗ್ ಮಾಡೋದೇನಾದರೂ ಬೇರೆ ಕೆಲಸ ಇರುತ್ತೆ, ಇಲ್ಲ ಅಂದರೆ ನಂದೀಶ್ವರ್ ಏನಾದರೂ ಹಸು ನೋಡ್ಕೊಳ್ಳೋದು ನನ್ನದೇ ಕೆಲಸ ಅಂತ ಹೇಳಿದ್ರೆ ಆ ಕೆಲಸ ಆಗಿಬಿಟ್ಟಿರುತ್ತೆ. ಒಂದು ಹೇಳಿದ್ನಲ್ಲ, ಒಂದು ಟೈಮ್ ಟೇಬಲ್ ಅಂತ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ನಾನು. ಯಾಕಂದರೆ ಇವಾಗ ಕೆಲಸಗಳ ಟೈಮು ಅಂದರೆ ಹೊಲ ಕೊಯ್ಯೋದು, ಹೊಲ ಕಟ್ಟೋದು, ಇವಾಗ ನಮಗೆ ಸೀಸನ್ ಅಂದರೆ ಹೊಲ ಕೊಯ್ಯೋ ಸೀಸನ್ ಇರುತ್ತಲ್ವ, ಹಾಗಾಗಿ ಹೊಲ ಕೊಯ್ಸ್ಬೇಕು, ಕಟ್ಟಬೇಕು, ಹಸುಗಳು ನೋಡ್ಕೋಬೇಕು, ಈ ರೀತಿ ಕೆಲಸ ಆಗುತ್ತೆ. ಹಾಗಾಗಿ ಹೊಲ ಕೊಯ್ಯೋದಕ್ಕೆ ಇವತ್ತು ನಾಳೆನೋ ಬಂದುಬಿಡ್ತಾರೆ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ನಾನು ಕೆಲಸನ ಮಾಡ್ಕೋತಾ ಇದ್ದೀನಿ. ಆದರೆ ನಿಜವಾಗ್ಲೂ ಹೊಲ ಕೊಯ್ಯೋದಕ್ಕೆ ಇನ್ನೂ ಬರಲಿಲ್ಲ. ನೋಡೋಣ ಯಾವಾಗ ಹೊಲ ಕೊಯ್ಸೋದು ಅಂತ ಹೇಳ್ಬಿಟ್ಟು. ಹಾಗಾಗಿ ಇಂಥ ಈ ಟೈಮಲ್ಲಂತೂ ನಮಗೆ ಟೈಮ್ ಸಿಗೋದೇ ಇಲ್ಲ. ಇವಾಗ ಕಣ ಕಣ ಮಾಡೋ ಟೈಮು ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ. ಜನವರಿವರೆಗೂ ಕಣನ ಮಾಡ್ತೀವಿ, ಹಾಗಾಗಿ ಟೈಮೇ ಆಗೋದಿಲ್ಲ. ಸಿಕ್ಕಾಪಟ್ಟೆ ಬ್ಯುಸಿ ಡೇ ಅಂತಲೇ ಹೇಳ್ಬೋದು.
ಈವ್ನಿಂಗ್ ಅಂದರೆ ಸಾಯಂಕಾಲ ಮೇಲೆ ನಾವು ಹೊಲ್ದ ಹತ್ರ ಬಂದಿದ್ದೀವಿ. ಇಷ್ಟೊತ್ತಿನ ಮೇಲೆ ಬಂದರೆ ಇರಬೇಕು ಅಂತ ಅನಿಸುತ್ತೆ, ಬೆಳಗ್ಗೆ ಬೆಳಗ್ಗೆ ಬಂದರೆ ಯಪ್ಪ ಯಾರಿರ್ತಾರೆ ಅನ್ನೋ ರೀತಿ ಆಗುತ್ತೆ. ಸಿಕ್ಕಾಪಟ್ಟೆ ಬಿಸಿಲಲ್ವ, ಹಾಗಾಗಿ ಇವಾಗಂತೂ ಅಷ್ಟು ಒಂದು ಮೂರು ದಿನ ಮಳೆ ಹಿಡ್ಕೊಂಡೈತಲ್ಲ, ಮಳೆ ಬಿಟ್ಟ ಮೇಲೆ ಸಿಕ್ಕಾಪಟ್ಟೆ ಬಿಸಿಲು. ಇನ್ನೂ ಟೈಮ್ ಬಂದು ಆಲ್ರೆಡಿ ಐದು ಗಂಟೆ ಆಗಿದೆ, ಇನ್ನೂ ನೋಡಿ ಮೂರು ಗಂಟೆನೋ ನಾಲ್ಕು ಗಂಟೆನೋ ಅನ್ನೋ ರೀತಿ ಬಿಸಿಲು, ಎಷ್ಟು ಬಿಸಿಲು ಬರ್ತಾಯಿದೆ ಅಂತ. ನಮ್ಮ ಕರು ಮೇಯ್ಕೊಂಡು ಮೇಯ್ಕೊಂಡು ಮುಂದೆ ಬಂದೈತೆ ಆಗಲೇ. ಅದೊಂದನ್ನು ಮಾತ್ರ ಬಿಟ್ಟಿರ್ತೀವಿ, ಬೇರೆ ಹಸುಗಳನ್ನೆಲ್ಲ ಕಟ್ಟಾಕಿರ್ತೀವಲ್ವ. ನಂದೀಶ್ ಅವರು ಮೇಲ್ಗಡೆ ಡ್ರ್ಯಾಗನ್ ಹತ್ರ ಏನೋ ಬೆಳಗ್ಗೆಯಿಂದ ಕೆಲಸ ಮಾಡ್ತಾಯಿದ್ದಾರೆ. ನಿನ್ನೆಯಿಂದನೂ ಡ್ರ್ಯಾಗನ್ ಹತ್ರನೇ ಕೆಲಸ ಹಿಡ್ದಿದ್ದಾರೆ. ಅದಕ್ಕೆ ಫುಲ್ಲು ಹಸುಗಳ ಇನ್ಚಾರ್ಜ್ ಎಲ್ಲ ನಂದು.
ಹಸು ಹಿಡ್ಕೊಬರೋದು, ಹಾಲು ಕರಿಯೋದು, ಹಸು ಮೇಯ್ಸೋದು, ದನ ಕಾಯಕ್ಕೆ ಹಾಕವ್ರೆ ಟೋಟಲಾಗಿ ಹೇಳಬೇಕು ಅಂದರೆ ನನ್ನನ್ನು. ಅವರಿದ್ರೆ ಅವರೇ ನೋಡ್ಕೋತಾರೆ, ಅವರಿಲ್ಲ ಅಂದರೆ ಅವ್ರು ಈ ಥರ ಏನಾದರೂ ಕೆಲಸ ಮಾಡಬೇಕಾದ್ರೆ ನಾನು ನೋಡ್ಕೋತೀನಿ. ನನಗೆ ಬೇರೆ ಏನು ಅಷ್ಟೊಂದು ಹಳ್ಳಿ ಕೆಲಸ ಬರದೇ ಇರೋದ್ರಿಂದ ನನಗೆ ಎಷ್ಟಾಗುತ್ತೋ ಅಷ್ಟು ಕೆಲಸ ನಾನು ಮಾಡ್ಕೋತೀನಿ. ಅವ್ರಿನ್ನೂ ಮೇಲ್ಗಡೆನೇ ಇದ್ದಾರೆ. ನಾವು ಸೈಲೆಂಟಾಗಿ ಹಸು ಹೊಡ್ಕೊಂಡು ಹೋಗಿ ಹಾಲು ಕರೆದು ಇವಾಗ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಬೆಳಗ್ಗೆಯಿಂದ ಆ ಕೆಲಸ ಮಾಡು, ಈ ಕೆಲಸ ಮಾಡು, ಹಿಂಗೆ ಮನೇಲಿದ್ದರೆ ಏನಾದರೂ ನನ್ನ ಕೆಲಸ ಹುಡುಕೊಂಡು ಹುಡುಕೊಂಡು ಮಾಡ್ತಾನೆ ಇದ್ದರೆ ಕೆಲಸ ಇದ್ದೇ ಇರುತ್ತೆ. ಅದಕ್ಕೆ ಇವಾಗ ಹೆಂಗೂ ನಂದೇ ಹೊಲ್ದತ್ರ ಬರೋದೆಲ್ಲ ಕೆಲಸ ಅಂತ ಹೇಳ್ಬಿಟ್ಟು ನಾನು ಸಾಯಂಕಾಲದ ಮೇಲೆ ಪೂಜೆ ಮಾಡೋಣ ಅಂಥೇಳಿ ಸುಮ್ಮನಾದೆ. ಎಲ್ಲ ಆಗಿದೆ, ಈಗ ಹೋಗಿ ಹಾಲು ಕರ್ದು ಹಾಕ್ಬಿಟ್ಟು ಆಮೇಲೆ ನಾವು ಪೂಜೆ ಮಾಡಬೇಕು. ಹಳ್ಳೀಲಿದ್ದರೆ ಟೈಮಿಂಗ್ಸ್ ಕರೆಕ್ಟಾಗಿ ಅಂಥದ್ದೇ ಕೆಲಸ ಅಂತ ಇರುತ್ತೆ. ಇವಾಗ ಹಾಲು ಕರಿಬೇಕು, ಹಸು ಮೇಯಿಸ್ಬೇಕು. ಸಿಟಿಗಳಲ್ಲಿದ್ದರೂ ಕೆಲ್ಸಕ್ಕೆ ಹೋಗೋರಿಗೆ ಅವ್ರವ್ರದ್ದೇ ಆದ ಟೈಮಿಂಗ್ಸ್ ಇರುತ್ತೆ. ಅಕಸ್ಮಾತ್ ಮನೇಲೇ ಇರೋರ್ಗಾದರೆ ಒಂದು ನಿಮಿಷ ಹೆಚ್ಚು ಕಮ್ಮಿ ಮಾಡ್ಬೋದು. ಆದರೆ ಹಳ್ಳೀಲಿ ಆ ರೀತಿ ಇಲ್ಲ, ಟೈಮಿಂಗ್ಸ್ ಕರೆಕ್ಟಾಗಿ ಕೆಲಸಗಳನ್ನ ಮಾಡಬೇಕು. ಇವಾಗ ಹೊಲತ್ರದಿಂದ ಬಂದೆ, ಬಂದು ಸ್ನಾನ ಎಲ್ಲ ಮಾಡಿ ಎಲ್ಲ ಆಯಿತು. ಇವಾಗ ದೀಪ ಹಚ್ಚಬೇಕು. ನಂದೀಶ್ವರ್ ನಾನೇ ಹಾಲು ಕರ್ಕೋತೀನಿ ಹೋಗು ಅಂತ ಹೇಳ್ಬಿಟ್ಟು ಕಳಿಸಿದ್ರು. ನಾನು ಇವಾಗೆಲ್ಲ ರೆಡಿಯಾಗಿದ್ದೀನಿ. ಅಂದರೆ ಹಾಗೆ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಒಂದು ವಾರದಿಂದ ಸುಮ್ಮನೆ ಬರೀ ಕೆಲಸ ಕೆಲಸ, ರಕ್ಷಿನ ಸ್ಕೂಲ್ ಹೋಗ್ಬಿಡೋದು ಬರೋದು ಈ ಥರನೇ ಆಗ್ತಾಯಿತ್ತು. ಸ್ವಲ್ಪ ಯಾಕೋ ಮನಸ್ಸು ಸರಿ ಇಲ್ಲ, ಸುಸ್ತು, ಆರೋಗ್ಯನೂ ಸರಿ ಇಲ್ಲ, ಅದಕ್ಕೆ ಬೇಜಾರಾಗ್ತಾಯಿದೆ ಅಂತ ಅಂದೆ. ಇವತ್ತು ಹೆಂಗೂ ಶುಕ್ರವಾರ ಅಲ್ವಾ, ನಡಿ ಹೊರಗಡೆ ದೇವಸ್ಥಾನಕ್ಕಾದರೂ ಹೋಗಿ ಬರೋಣ ಅಂದರು ನಂದೀಶ್ ಅವರು. ನೋಡೋಣ, ನನ್ನ ಒಂದು ಫೇವ್ರೆಟ್ ದೇವರಿದ್ದಾರೆ, ಅದಕ್ಕೆ ಹಂಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಫಸ್ಟು ಮನೇಲಿ ಪೂಜೆ ಮಾಡಬೇಕು. ಇವಾಗ ನಾನೆಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ರೆಡಿ ರೆಡಿ ಇನ್ನೇನಿಲ್ಲ, ಬರೀ ಡ್ರೆಸ್ ಹಾಕ್ಕೊಳ್ಳೋದು ಅಷ್ಟೇನೇನೆ. ಅದಕ್ಕೆ ಫಸ್ಟು ಮನೇಲಿ ಪೂಜೆ ಮಾಡಿಬಿಡ್ತೀನಿ, ಅಷ್ಟರಲ್ಲಿ ನೀವು ಹಾಲು ಕರ್ಕೊಂಬರೋಗಿ ಅಂತ ಹೇಳಿದೆ. ಅವರು ಇಲ್ಲ ನಾನೇ ಹಾಲು ಕರಿತೀನಿ ಅಂದೆ. ಇಲ್ಲ ನಾನು ಕರ್ಕೊತೀನಿ ಹೋಗು, ನೀನು ರೆಡಿಯಾಗಿ ಹೋಗು, ನೀನು ಸ್ನಾನ ಮಾಡಿ ಪೂಜೆ ಮಾಡೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತಂದರು. ಹಾಗಾಗಿ ಹೌದಲ್ವಾ, ನಾನು ಸ್ನಾನ ಮಾಡಿ ಹೆಣ್ಮಕ್ಳಂದ್ಮೇಲೆ ಲೇಟೆ, ಸ್ನಾನ ಮಾಡೋದು ಪೂಜೆ ಮಾಡೋದು ಲೇಟ್ ಆಗಿಬಿಡುತ್ತೆ. ಅದಕ್ಕೆ ನಾನು ಒಂದು ವಾರದಿಂದ ಪೂಜೆ ಮಾಡಿರಲಿಲ್ಲ, ಪೀರಿಯಡ್ಸ್ ಟೈಮ್ ಇದ್ದಿದ್ದರಿಂದ ಸ್ವಲ್ಪ ನನಗೊಂದು ಫೈವ್ ಡೇಸ್ ಆಗೋವರೆಗೂ ನಾನು ದೇವ್ರ ಮನೆ ಹತ್ರ ಎಲ್ಲೂ ಹೋಗೋದಿಲ್ಲ. ದೇವ್ರ ಮನೆ ಸ್ಥಿತಿ ಏನಾಗಿದೆ ಅಂದರೆ ರಕ್ಷಿನೇ ದೀಪ ಹಚ್ತಾ ಇದ್ದ. ನಾನಿದ್ರೆ ಡೈಲಿ ಒರೆಸಿ ರೆಡಿ ಮಾಡಿ ಕೊಟ್ಬಿಡ್ತಿದ್ದೆ, ಸರಿ ಹೋಗ್ತಿತ್ತು, ಪರವಾಗಿಲ್ಲ, ಅಷ್ಟೊಂದು ಏನು ಕೆಡ್ಸಿಲ್ಲ. ಆದರೆ ದೇವ್ರ ಮನೆಗೆ ಒಂದು ಒರೆಸ್ಕೊಂಡು ದೀಪ ಹಚ್ಬೇಕಷ್ಟೇನೇನೆ. ಅದಕ್ಕೆ ಎಲ್ಲ ರೆಡಿ ಮಾಡಿಬಿಟ್ಟು ದೀಪ ಹಚ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಅದಕ್ಕೆ ನಂದೀಶ್ ಅವರು ಬೇಜಾರು ಬೇಜಾರು ಅಂತಿದ್ದಲ್ಲ, ಆಯಿತು ನಡಿ ದೇವಸ್ಥಾನಕ್ಕಾದರೂ ಹೋಗಿ ಬರೋಣ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಎಲ್ಲ ಅವ್ರು ಬರೋಷ್ಟರಲ್ಲಿ ನಾನು ದೇವ್ರ ಮನೆಯೆಲ್ಲ ರೆಡಿ ಮಾಡಿ ದೇವ್ರಿಗೆ ದೀಪ ಹಚ್ಬಿಡ್ತೀನಿ. ದೀಪ ಹಚ್ಚಾದಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಮಧ್ಯಾಹ್ನನೇ ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ. ಅಡುಗೆ ಮಾಡುವಂಥದ್ದು ಏನು ನೆಸೆಸಿಟಿ ಇಲ್ಲ ಇವಾಗ. ಆರಾಮಾಗಿ ದೇವಸ್ಥಾನಕ್ಕೆ ಹೋಗಿ ಬರೋದು ಅಷ್ಟೇನೇ ಕೆಲಸ. ಏನೋ ಒಂದು ವಾರದಿಂದ ದೇವ್ರ ಮನೆಗೆ ಬರ್ದೇ ಇದ್ದಿದ್ದಕ್ಕೆ ಏನೋ ಇವತ್ತು ಬೇರೆ ಥರ ಫೀಲ್ ಆಗ್ತಾ ಇದೆ ನನಗೆ.
ಆ ಟ್ಯಾಬ್ಲೆಟ್ ತಗೊಂಡು ಸೈಡ್ ಎಫೆಕ್ಟ್ ಆಗಿ ಒಂದು ಹೋಗಿ ಇನ್ನೊಂದಾದ್ರೆ ಏನಪ್ಪ ಮಾಡೋದು?
ಹೂವೆಲ್ಲ ತೆಗೆದು ದೇವ್ರ ಮನೆ ಎಲ್ಲ ರಕ್ಷಿಗೆ ಪಾಪ ಎಲ್ಲ ರೆಡಿ ಮಾಡಿಕೊಟ್ರೆ ದೀಪ ಹಚ್ತಾನೆ.
ಇಲ್ಲಪ್ಪ, ಈ ಸರ್ತಿ ನಾನು ಯಾವ ಮಾತ್ರೆನೂ ತಗೊಳಲ್ಲ.
ಅವನಿಗೆ ಹಚ್ಕೊಳಕ್ ಬಿಟ್ರೆ ಎಣ್ಣೆ ಚೆಲ್ಬಿಡೋದು ಈ ಥರ ಎಲ್ಲ ಮಾಡ್ತಾನೆ. ಮಕ್ಕಳಲ್ವ, ಅವ್ರಿಗೇನು ಗೊತ್ತಾಗುತ್ತೆ ಅಷ್ಟೊಂದು.
ಒಂದ್ ವೇಳೆ ಆ ಮಾತ್ರೆನ ಬಾಯಿಗೆ ಹಾಕೋತೀನಿ, ಆ ಮಾತ್ರೆ ಒಳಗೋಗದೆ ಗಂಟ್ಲಲ್ಲಿ ಸಿಕ್ಕಾಕೊಂಡು ನನ್ನ ಪ್ರಾಣ ಗಿಣ ಹೋಗ್ಬಿಟ್ರೆ
ನಂದೀಶ್ ಅವ್ರು ಬೇಗ ಬಂದ್ಬಿಡ್ತಾರೆ. ಬನ್ನಿ, ಅಷ್ಟರಲ್ಲೆಲ್ಲ ದೇವ್ರ ಮನೆ ರೆಡಿ ಮಾಡಿ ಬೇಗ ಬೇಗ ದೀಪ ಹಚ್ಬಿಡೋಣ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಫೋನು ಬೇರೆ ಬ್ಯಾಟ್ರಿ ಲೋ ಆಗೋಯ್ತು, ಮತ್ತು ವಿಡಿಯೋ ಮಾಡ್ಕೊಳ್ಳೋದು ಮರ್ತೋಯ್ತು ನನಗೆ. ಬ್ಯಾಟ್ರಿ ಬೇರೆ ಲೋ ಆಗಿತ್ತಲ್ವ, ಹಾಗಾಗಿ ಫೋನ್ ಸ್ವಿಚ್ ಆಫ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಚಾರ್ಜ್ ಹಾಕ್ಕೊಳ್ಳೋದು ಮರ್ತೋಗಿದ್ದೆ. ಫೋನ್ ಸ್ವಿಚ್ ಆಫ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆಗೋಗ್ಬಿಡ್ತಾಯಿತ್ತು. ಹಾಗಾಗಿ ವಿಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ದೇವ್ರ ದರ್ಶನ ಎಲ್ಲ ಆಯಿತು, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಯಾಕೋ rakshi ಮತ್ತೆ ನನಗೆ ಮೂಗು ಕಟ್ಕೋತಾ ಇದೆ ಅಮ್ಮ, ಗಂಟ್ಲು ನೋವು ಅಂತ ಹೇಳ್ತಾ ಇದ್ದಾನೆ. ಇವಾಗ ಸುಬ್ಬು ಬಂದಿದ್ದಾನೆ, ಸುಬ್ಬು ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ಬಂದಿದ್ದಕ್ಕೆ ಸ್ವಲ್ಪ ಮೈಂಡ್ ಡೈವರ್ಟ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾನೆ ಅವನ ಜೊತೇಲಿ. ಆಟ ಆಡಾದ್ಮೇಲೆ ಅವ್ನು ಸ್ವಲ್ಪ ಮೂಗುಗೆ ಡ್ರಾಪ್ಸ್ ಹಾಕಿ ಮಲಗಿಸ್ಬೇಕು. ಮಕ್ಕಳಿಗೆ ಈ ವೆದರ್ಗೆ ಯಾವ ರೀತಿ ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕಂತಲೇ ಗೊತ್ತಾಗ್ತಾಯಿಲ್ಲ. ಒಂದು ಒಂದು ಸರಿ ಎಲ್ಲ ಬಿಸಿಲಿರುತ್ತೆ, ಒಂದು ಸರಿ ಎಲ್ಲ ಮಳೆ ಬರ್ತಾ ಇರುತ್ತೆ, ಒಂದು ಸರಿ ಎಲ್ಲ ಹಿಮ ಬೀಳ್ತಾ ಇರುತ್ತೆ. ರಕ್ಷಿಗೆ ಕೆಲವೊಂದು ಸರಿ ಏನಾದ್ರು ಟೆಸ್ಟ್ ಇದ್ದರೆ ಬೆಳಗ್ಗೆ ಟೈಮಲ್ಲಿ ಮನೆಗೆ ಬೇಗನೆ ಕರ್ಕೊಂಡೋಗಿ ಟ್ಯೂಷನ್ಗೆ ಬಿಡಬೇಕಾಗಿರುತ್ತೆ. ಆ ಟೈಮಲ್ಲೆಲ್ಲ ನನಗಂತೂ ಸಿಕ್ಕಾಪಟ್ಟೆ ನನಗೂ ರಿಸ್ಕು, ರಕ್ಷಿಗೂ ರಿಸ್ಕು. ನೋಡೋಣ, ಇದಕ್ಕೇನಾದರೂ ಬೇರೆ ಸೊಲ್ಯೂಷನ್ ಹುಡುಕ್ಬೇಕು ಇವಾಗ. ರಕ್ಷಿಗೆ ಅದಕ್ಕೆ ಸ್ವಲ್ಪ ಕೋಲ್ಡ್ ಆದಂಗೆ ಆಗಿದೆ ಅಂತ ಅನಿಸುತ್ತೆ. ಅದಕ್ಕೇನೆ ಮೂಗು ಉಸಿರಾಡೋಕ್ಕಾಗ್ತಾಯಿಲ್ಲ ಅವನಿಗೆ, ಉಸಿರಾಡೋದಕ್ಕೆ ಹಿಂಸೆ ಆಗಿ ಅಳ್ತಾ ಇದ್ದಾನೆ. ಅದಕ್ಕೆ ಇವಾಗ ಸ್ವಲ್ಪ ಅವನ್ನ ಹೆಂಗೆಂಗೋ ಮಾಡಿ ಅವನ ಅಳುನ ನಿಲ್ಲಿಸಿ ಇವಾಗ ಸುಬ್ಬು ಜೊತೆ ಅದಕ್ಕೆ ಆಟ ಆಡ್ಕೊಂಬರ್ತೀನಿ ಕಣಮ್ಮ ಒಂದು ಐದೈದು ನಿಮಿಷ ಅಂತ ಹೇಳ್ದೆ. ಅದಕ್ಕೆ ಹೋಗಪ್ಪ ಆಯಿತು, ನೀನು ಅಳಬೇಡ, ನೀನು ಏನಾದರೂ ಮಾಡ್ಕೊ ಅಂತ ಹೇಳಿದೆ. ಅವನು ಟ್ಯೂಷನಿಂದ ಬಂದು ಪ್ರತಿದಿನ ನಿದ್ದೆಗೆಡೋದೇ ಆಗಿದೆ. ಟ್ಯೂಷನಿಂದ ಬರ್ತಾನೆ, ಬಂದು ಅವನು ಸ್ವಲ್ಪ
ಊಟ ಮಾಡಿ ಒಂದು ಐದು ನಿಮಿಷ ಕೂತಿರ್ತಾನೆ. ಯಾಕಂದರೆ ಬೆಳಗ್ಗೆಯಿಂದ ಅದು ಇದು ಸ್ಕೂಲ್ಗೆ ಹೋಗೋದು ಬರೋದು, ಮತ್ತು ಸಾಯಂಕಾಲ ಟ್ಯೂಷನ್ಗೆ ಹೋಗೋದು, ಹಿಂಸೆ ಆಗುತ್ತಲ್ವ ಅವನಿಗೂ. ಸ್ವಲ್ಪ ಹೊತ್ತು ಕೂತಿರ್ತಾನೆ, ಒಂದು ಐದು ನಿಮಿಷ ಫೋನ್ ನೋಡ್ತಾನೆ. ಬೆಳಗ್ಗೆಯಿಂದನೂ ಅವನಿಗೇನು ಸಿಕ್ಕಿರಲ್ವಲ್ಲ. ಆಮೇಲೆ ಏನಾರ ಹೋಮ್ವರ್ಕ್ ಕಮ್ಮಿ ಇದ್ದರೆ ಸುಬ್ಬು ಇದ್ರೆ ಅವ್ರ ಜೊತೆ ಆಟ ಆಡ್ತಾನೆ. ಅವ್ನಿಗೇನಾದರೂ ಹೋಮ್ವರ್ಕ್ ಇದ್ದರೆ ಅವ್ನ ಜೊತೆ ನಾನು ಕೂತ್ಕೋಬೇಕು, ನಿದ್ದೆಗೆಡಬೇಕು. ಹನ್ನೊಂದುವರೆ, ಒಂದೊಂದು ಸರಿ ಹನ್ನೊಂದು ಗಂಟೆ ಹನ್ನೊಂದುವರೆವರೆಗೂ ಬರೀತಾನೆ ಜಾಸ್ತಿ ಹೋಮ್ವರ್ಕ್ ಏನಾದರೂ ಇದ್ದರೆ. ಅವ್ನಿಗೆ ತುಂಬ ನಿದ್ದೆ ಬಂದುಬಿಟ್ರೆ ಹತ್ತು ಗಂಟೆ ಹತ್ತುವರೆಗೆಲ್ಲ ಮಲ್ಕೊಬಿಡ್ತಾನೆ. ಆಮೇಲೆ ಒಂದು ಅಷ್ಟೊತ್ತು ಅವನು ಮಾತಾಡಿಸಿ ಹಂಗೆ ಹಿಂಗೆ ನಾವು ಮಲ್ಕೊಳ್ಳೋಷ್ಟರಲ್ಲಿ ಲೇಟಾಗಿಬಿಡುತ್ತೆ. ದಿನ ನಿದ್ದೆಗೆಟ್ಟು ಗೆಟ್ಟು ಸಾಕಾಗ್ಬಿಟ್ಟಿದೆ ನನಗಂತೂ. ನಾನು ಒಂದು ಟೈಮಿಂಗ್ಸ್ ಅಂತ ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ನನಗೆ. ಹೆಂಗಂದರೆ ನಾರ್ಮಲ್ ರುಟೀನ್ಗೆ ಬರೋದಕ್ಕೆ ಆಗ್ತಾಯಿಲ್ಲ. ನಾನು ನನ್ನದೇ ಅಂತಲೇ ಒಂದು ರುಟೀನ್ನ ಸ್ಟಾರ್ಟ್ ಮಾಡ್ಕೋಬೇಕು ಅನ್ಕೋತಾ ಇದ್ದೀನಿ, ಅದು ಆಗ್ತಾನೇ ಇಲ್ಲ. ಅದು ಯಾವಾಗ ಆಗುತ್ತೋ ನನಗೂ ಗೊತ್ತಿಲ್ಲ, ನೋಡೋಣ. ನಾನು ಮೊದಲಿನ ಮೊದಲಿನ ರುಟೀನ್ಗೆ ಬರಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಅದು ಒಂದೇ ಸರಿ ಬರೋದಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿ ಟ್ರೈ ಮಾಡಿ ಬರಬೇಕು. ಇವತ್ತು ವ್ಲಾಗು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ, ನೋಡ್ತೀನಿ ಏನಾಗುತ್ತೆ ಅಂತ. ಏನೇನೋ ಅಂದ್ಕೊಂಡು ವ್ಲಾಗ್ನ ಶುರು ಮಾಡ್ತೀನಿ, ಆದರೆ ಏನೂ ಆಗ್ತಾಯಿಲ್ಲ. ಏನಾದರೂ ನೋಡೋಣ, ಕ್ರಿಯೇಟಿವ್ ಆಗಿ ಇನ್ನೇನಾದರೂ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಸ್ವಲ್ಪ ನನಗೆ ಟೈಮು ಜಾಸ್ತಿ ಬೇಕು, ಟೈಮ್ ಅವಶ್ಯಕತೆ ತುಂಬ ಇದೆ ನನಗೆ, ಆದರೆ ಟೈಮ್ ಸಾಲ್ತಾ ಇಲ್ಲ. ನೋಡೋಣ ಯಾವಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಅಕಸ್ಮಾತ್ ಏನಾದರೂ ಈಗ ಬರೋವಂಥ ಹೊಸ ವರ್ಷದಲ್ಲಿ ಏನಾದರೂ ಸ್ವಲ್ಪ ಚೇಂಜಸ್ ಆಗುತ್ತೆ ನಾನು ನೋಡ್ತೀನಿ. ನಾನು ಬೇರೆ ಏನು ಮಾಡ್ಕೊಂಬಿಟ್ಟಿದ್ದೀನಿ ಅಂದರೆ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟಿದ್ದೀನಿ. ರಕ್ಷಿ ರಕ್ಷಿಗೆ ಇವಾಗ ಹತ್ತು ವರ್ಷ ಅಂತ ಹೇಳಿ ಕನ್ಫ್ಯೂಸ್ ಮಾಡಿಕೊಂಡು ಅದೆಲ್ಲ ಉಲ್ಟಂಪಲ್ಟ ಆಯಿತು. ಏನೇನೋ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ದೆ ನಾನು ರಕ್ಷಿ ಬರ್ಡೇಗೆ, ಹತ್ತು ವರ್ಷದ ಬರ್ಡೇ ಅಲ್ವಾ, rakshi birthday ಆ ಥರ ಮಾಡ್ಬೇಕು ಈ ಥರ ಮಾಡಬೇಕಂತ. ಆಮೇಲೆ ಪ್ಲ್ಯಾನೆಲ್ಲ ಕ್ಯಾನ್ಸಲ್ ಮಾಡಿಕೊಂಡೆ, ಇಲ್ಲ ರಕ್ಷಿಗೆ ಹತ್ತು ವರ್ಷ ಅಲ್ಲ, ಇವಾಗಿನ್ನೂ ಏಟು ಎಂಟು ತುಂಬಿ ಒಂಬತ್ತಕ್ಕೆ ಬೀಳುತ್ತೆ ಈಗ ಹೊಸ ವರ್ಷ ಬಂದರೆ. ರಕ್ಷಿಗೆ ಪ್ಲ್ಯಾನೆಲ್ಲ ಚೇಂಜಸ್ ಆಯಿತು. ನೋಡೋಣ ಈ ಸರಿ ಸುಮ್ಮನೆ ನಾರ್ಮಲ್ ಅವ್ನಿಗೆ ಹತ್ತು ವರ್ಷದ್ದು ಸ್ವಲ್ಪ ಸ್ಪೆಷಲ್ಲಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ನಾನು. ಅದನ್ನು ಈ ವರ್ಷನೇ ಮಾಡಿಬಿಡ್ತಾ ಇದ್ದೆ, ಮರ್ತ್ಕೊಂಡಿದ್ದಿದ್ರೆ ನೋಡಿ ಹತ್ತು ಎಂಥ ಎಡವಟ್ಟಾಗ್ತಾಯಿತ್ತು ಅಂತ ಹೇಳ್ಬಿಟ್ಟು. ನಾನು ಹತ್ತು ವರ್ಷ ಹತ್ತು ವರ್ಷ ಅಂತಲೇ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ನಮ್ಮದು ಹತ್ತು ವರ್ಷದ ಆ್ಯನಿವರ್ಸರಿ ಅಲ್ವಾ, ಅದೇ ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದೀನಿ ನಾನು. ಆಮೇಲೆ ಗೊತ್ತಾಯ್ತು ನನಗೆ, ಇಲ್ಲ ರಕ್ಷಿದು ಬೇರೆ, ರಕ್ಷಿದು ಎಂಟು ವರ್ಷ, ನಮ್ಮದು ಹತ್ತು ವರ್ಷ ಇವಾಗ ಅಂತ ಹೇಳ್ಬಿಟ್ಟು ನಾನು ನನ್ನ ಆ್ಯನಿವರ್ಸರಿ ಇದರಲ್ಲೇನೇ ರಕ್ಷಿದನ್ನು ಕನ್ಫ್ಯೂಸ್ ಮಾಡ್ಕೋತಾ ಇದ್ದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ನೋಡೋಣ ನೆಕ್ಸ್ಟ್ ಡೇ ಒಂದು ಹೊಸ ವ್ಲಾಗ್ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಒಂದು ಹೊಸ ವ್ಲಾಗ್ ಇದೆ ನಿಮಗೋಸ್ಕರ, ಅದೇನು ಅಂತೆಲ್ಲ ಹೇಳ್ತೀನಿ. ನಾನೆಲ್ಲೂ ರಿವೀಲ್ ಮಾಡಿಲ್ಲ ಅನಿಸುತ್ತೆ ಯೂಟ್ಯೂಬಲ್ಲಿ ಇನ್ನೂ. ನಾನು ಇಲ್ಲ ವ್ಲಾಗ್ ವೀಡಿಯೋಸ್ ಯಾವುದೂ ಹಾಕಿಲ್ಲ ನಾನು. ಕರೆಕ್ಟ್ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ. ಇನ್ಸ್ಟಾಗ್ರಾಮಲ್ಲಿ ನೋಡಿರೋರ್ಗಾದರೆ ಗೊತ್ತಿರುತ್ತೆ ನೆಕ್ಸ್ಟ್ ವ್ಲಾಗ್ ಯಾವ್ದು ಬರುತ್ತೆ ಅಂತ. ನೋಡೋಣ, ಆದಷ್ಟು ಬೇಗ ಆ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Love you all, bye bye, thanks for watching.